Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬಾಡಿ ಮೆಜರ್ಮೆಂಟ್ ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸ್ ಕಟಿಂಗ್ ಮಾಡೋದ್ರಿಂದ ಅನ್ನೋದ್ವ ಡೀಟೇಲ್ ಕೊಡ್ತೀನಿ. ಅಂದ್ರೆ ಕೆಲವು ಜನರಿಗೆ ಅರ್ಥನೇ ಅಂದ್ರೆ ಅವ್ರಿಗೆ ಗೊತ್ತೇ ಇರಲ್ಲ ಬಾಡಿ ಮೆಜರ್ಮೆಂಟ್ ತಗೊಂಡು ಬ್ಲೌಸ್ ಕಟಿಂಗ್ ಮಾಡಿದ್ರೆ ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ. ಒಂದು ಇನ್ನೊಂದು ಬಾಡಿ ಮೆಜರ್ಮೆಂಟ್ ಏನೇನ್ ಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಸುಮ್ಮನೆ ಏನೋ ಚೆಸ್ಟ್, ಅಪ್ಪರ್ ಚೆಸ್ಟ್ ಅನ್ನೋದು ಕೂಡ ಕೆಲವರು ಯೂಸ್ ಮಾಡಲ್ಲ. ಚೆಸ್ಟ್, ವೇಸ್ಟ್, ಸೊ ಇಷ್ಟೇ, ಏನೋ ಒಂದು ಶೋಲ್ಡರ್ it cutting ಮಾಡೋದು. ಸೊ ಇದೆಲ್ಲ ಇರುತ್ತೆ. ಮತ್ತೆ ಇನ್ನ ಕೆಲವು ಜನರ ತಲೆನಲ್ಲಿ ಒಂದು ಉಳಿದ್ಬಿಟ್ಟಿದೆ, ಬರೀ ಬ್ಲೌಸ್ ಇಂದ ಮೆಜರ್ಮೆಂಟ್ ತೆಗೆದು ಮಾಡಿದ್ರೆ ಮಾತ್ರ ಕರೆಕ್ಟ್ ಆಗಿ ಬರೋದು, ಸೊ ಬಾಡಿ ಮೆಜರ್ಮೆಂಟ್ ಅಷ್ಟು ಬರಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ತುಂಬಾ ತಿಳುವಳಿಕೆ ಇಲ್ಲ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಬ್ಲೌಸ್ ಅಲ್ಲಿ ಏನಿದೆ ಆ ಮೆಜರ್ಮೆಂಟ್ ತೆಗೆದು ಕಟ್ ಮಾಡೋದಕ್ಕಿಂತ ಬಾಡಿ ಏನ್ ಅವ್ರು ಬರ್ತಾರೆ ನಿಮ್ಮ ಹತ್ರ ಬ್ಲೌಸ್ ಕೊಡ್ಲಿಕ್ಕೆ ಅಂತ ಹೇಳಿ ಅವ್ರ ಬಾಡಿ ಮೆಜರ್ಮೆಂಟ್ ತೆಗೆದು ಕಟ್ ಮಾಡಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸ್. ಸೊ ಇದ್ರದ್ದು ಒಂದು ಉದಾಹರಣೆ ಸಮೇತ ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾವ್ದಾದ್ರು ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಸೊ ಇನ್ನೊಂದು ವಿಷಯ, ಇಂಟರ್ಮೀಡಿಯೇಟ್ ಕ್ಲಾಸ್ ಜುಲೈ 26ನೇ ತಾರೀಕಿಂದ, ಸಾರಿ ಜುಲೈ 26ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಅದ್ರಲ್ಲಿ ನಾ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೋಡಿ, ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಸೊ ಅಂಥವ್ರು 100% ಜಾಯಿನ್ ಆಗ್ಬೋದು. ಸೊ ಚಾನಲಲ್ಲಿ ಇನ್ನೂ ವಿಡಿಯೋ ಇದೆ, ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ ಲಿಂಕ್ ಬೇಕು ಅಂತ ಮೆಸೇಜ್ ಮಾಡಿದ್ರೆ 100% ಅಲ್ಲೂ ಕೂಡ ಕೊಡ್ತೀವಿ. ಸೊ ನೋಡಿ, ನಿಮಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ 100% ನೀವು ಸೇರ್ಕೊಳ್ಬೋದು. ಸೊ ಇದ್ರ ಕಂಪ್ಲೀಟ್ ಕೋರ್ಸ್ ಬಂದ್ರು 3 ತಿಂಗಳಿಂದ 4 ತಿಂಗಳವರೆಗೂ ಇರುತ್ತೆ. ಈ ಕೋರ್ಸ್ ಬಂದು ಮಿನಿಮಮ್ 3-3.5 ತಿಂಗಳಿದ್ದೇ ಇರುತ್ತೆ. ಚಾರ್ಜ್ ಬಂದು ಈ ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು 3000 ರೂಪಾಯಿ, ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಬಾಡಿ ಮೆಷರ್ಮೆಂಟ್ ತೆಗೆದು ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡಿದ್ರೆ ನಮಗೆ ಕಟಿಂಗ್ ಕರೆಕ್ಟ್ ಆಗಿ ಬರುತ್ತೆ, ಮತ್ತೆ ಬ್ಲೌಸ್ ಫಿನಿಶಿಂಗ್ ಫಿಟ್ಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಏನ್ ಕಾರಣ, ಮತ್ತೆ ಬ್ಲೌಸ್ ಮೆಷರ್ಮೆಂಟ್ ತೆಗೆದು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಕೆಲವೊಂದು ಬ್ಲೌಸ್ ಇನ್ನೊಂದು ಬೆನಿಫಿಟ್ ಏನಂದ್ರೆ ಬಾಡಿ ಮೆಷರ್ಮೆಂಟ್ ತೆಗೆದು ಡೈರೆಕ್ಟ್ ಕಟಿಂಗ್ ಮಾಡೋದಷ್ಟೇ. ಅದಕ್ಕೆ ನಿಮ್ಗೆ ಯಾವುದೇ ಫಾರ್ಮುಲಾ ಬೇಡ, ಎಕ್ಸ್ಟ್ರಾ ಎಲ್ಲೂ ಸೇರ್ಸ್ಕೊಳಂಗಿಲ್ಲ, ಬಟ್ ಮಾರ್ಜಿನ್ ಸೇರ್ಸ್ಕೊಳ್ಬೇಕು. ಸೊ ಏನೇನ್ ಸೇರ್ಸ್ಕೊಳ್ಬೇಕು, ಎಲ್ಲೆಲ್ಲಿ ಎಷ್ಟು ಸೇರ್ಸ್ಕೊಳ್ಬೇಕು, ಯಾವುದೇ ಫಾರ್ಮುಲಾ ಯೂಸ್ ಮಾಡಿದಿರಾ 100% ಪರ್ಫೆಕ್ಟ್ ಫಿಟ್ಟಿಂಗ್ ಬರುವಂತಹ ಬಾಡಿ ಮೆಷರ್ಮೆಂಟ್ ಬಗ್ಗೆ ನಾನು ನಿಮ್ಗೆ ಇವತ್ತು ಡೀಟೇಲ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ತುಂಬಾ ಜನಕ್ಕೆ ಗೊತ್ತಿರಲ್ಲ ಬಾಡಿ ಮೆಷರ್ಮೆಂಟ್ ತೆಗೆದು ಕಟಿಂಗ್ ಮಾಡಿದ್ರೆ ಬ್ಲೌಸ್ ಎಷ್ಟು ನೀಟಾಗಿ ಫಿಟ್ಟಿಂಗ್ ಬರುತ್ತೆ ಅಂತ. ಸೊ ಏನಕ್ಕಪ್ಪ ಅಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಯಾವಾಗ್ಲೂ ಫಂಕ್ಷನ್ಸ್ ಅಂದ್ರೆ ಮಾತ್ರ, ಅದರ್ವೈಸ್ ಅವರು ಡೈಲಿ ಡ್ರೆಸ್ ಜಾಸ್ತಿ ಇಷ್ಟಪಡ್ತಾರೆ. ಸೊ ಇನ್ಕ್ಲೂಡಿಂಗ್ ಮೀ, ನನ್ನ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ.
ಸೊ ನಾವೇ ನಮ್ಮಂಥವ್ರು ಅಥವಾ ಡೈಲಿ ಸೀರೆ ಉಡೋಕೆ ಇಷ್ಟ ಇಲ್ದಿರೋರು, ಯಾವಾಗ್ಲೋ ಒಂದ್ಸರಿ ಸೀರೆ ಉಡೋಂಥವ್ರದ್ದು ಏನಾಗುತ್ತೆ ಅಂತಂದ್ರೆ, ಒಂದು 6 ತಿಂಗ್ಳಿಗೆ ಮುಂಚೆ ಒಂದ್ಸರಿ ಸೀರೆ ವೇರ್ ಮಾಡಿರ್ತಾರೆ. ಸೊ 6 ತಿಂಗ್ಳು ಆದ್ಮೇಲೆ ಅದೇ ಮೆಷರ್ಮೆಂಟ್, 6 ತಿಂಗಳು ಮುಂಚೆ ಆ ಮೆಷರ್ಮೆಂಟ್ ಕರೆಕ್ಟ್ ಇರುತ್ತೆ. ಅದಾದ್ಮೇಲೆ ಆ ಬ್ಲೌಸ್ನ ತಗೊಂಡ್ ಬಂದು ನಮ್ಗೆ ಕಟಿಂಗ್ ಮಾಡ್ಲಿಕ್ಕೆ, ಇದು ನನಗೆ ಮೆಷರ್ಮೆಂಟ್ ಕರೆಕ್ಟ್ ಇದೆ, ಬ್ಲೌಸ್ ಸ್ಟಿಚ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. 6 ತಿಂಗಳು ಮುಂಚೆ ವೇರ್ ಮಾಡಿರ್ತಾರೆ, ಓಕೆನಾ, ಆ ಬ್ಲೌಸ್ನ. ಬಟ್ ಅಲ್ಲಿ ಅವ್ರು ಅದನ್ನ ಮತ್ತೆ ನಮ್ಗೆ ಅಳತೆ ಕೊಡುವಾಗ ಅವರು ಅದನ್ನ ವೇರ್ ಮಾಡಿ ನೋಡಿರಲ್ಲ, ಅದು ಫಿಟ್ಟಿಂಗ್ ಕರೆಕ್ಟ್ ಇದೆಯಾ, ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ಅವ್ರು ನೋಡಿರಲ್ಲ, ಸಣ್ಣ ದಪ್ಪ ಹಾಕ್ತಾ ಇರ್ತಾರೆ, ಓಕೆನಾ. ಸೊ ಈ ಕಾರಣದಿಂದ ಏನಾಗುತ್ತೆ, ಯಾವಾಗ್ಲೂ ಹಾಕಿರೋ ಬ್ಲೌಸ್ನ ತಗೊಂಡ್ಬಂದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಕ್ ಕೊಟ್ಬಿಡ್ತಾರೆ. ನಾವೇನ್ ಮಾಡ್ತೀವಿ, ಆ ಬ್ಲೌಸ್ ಅಲ್ಲಿ ಏನಿದೆ ಫಾಲೋ ಮಾಡ್ಬಿಟ್ಟು ಸ್ಟಿಚಿಂಗ್ ಮಾಡ್ಬಿಡ್ತೀವಿ. ಸೊ ಹಾಕಿದಾಗ ಇದು ನನ್ಗೆ ಲೂಸ್ ಆಗ್ತಾ ಇದೆ, ಇದು ನನ್ಗೆ ಟೈಟ್ ಆಗ್ತಿದೆ, ಇದು ನನ್ಗೆ ಕಂಫರ್ಟಬಲ್ ಇಲ್ಲ, ಈ ತರ ತುಂಬಾ ಕಂಪ್ಲೇಂಟ್ಸ್ ಬರುತ್ತೆ. ಸೊ ಇದಕ್ಕೆ ಮೂಲ ಕಾರಣ ಅವರೇ ಇರ್ತಾರೆ, ಬಟ್ ಅದು ಅವ್ರು ಐಡೆಂಟಿಫೈ ಮಾಡಿರಲ್ಲ. ಅವ್ರು 6 ತಿಂಗಳು ಮುಂಚೆ ಏನ್ ಸೀರೆ ಉಟ್ಟಾಗ ಅವ್ರಿಗೆ ಕಂಫರ್ಟಬಲ್ ಇರುತ್ತೆ, ಸೊ ಅದೇ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಸೊ ಹಾಗಾಗಿ ಬಿಗಿನರ್ಸ್ಗೆಲ್ಲ ನಾನ್ ಸಜೆಸ್ಟ್ ಮಾಡೋದು, ಆದಷ್ಟು ನೀವು ಬ್ಲೌಸ್ ಕೊಡಕ್ಕೆ ಅಂತ ಬರ್ತಾರಲ್ಲ, ಆದಷ್ಟು ಅವ್ರದ್ದೊಂದು ಬಾಡಿ ಮೆಷರ್ಮೆಂಟ್ ತಗೊಂಡ್ಬಿಡಿ. ಬ್ಲೌಸ್ ತಗೊಳ್ಳೋದು ತಗೊಳ್ಳಿ, ಬಟ್ ಬಾಡಿ ಮೆಷರ್ಮೆಂಟ್ ನ ತಗೊಂಡು ನೀವು ಸ್ಟಿಚಿಂಗ್ ಮಾಡಿ. ನಿಮ್ಗೆ ಇದೊಂದು ಕಲೀಲಿಕ್ಕೆ ದಾರಿನೂ ಕೂಡ ಆಗತ್ತೆ, ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ. ಹಾಗೆ ಅದನ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಕೂಡ ಕಲಿತೀರಾ, ಒಳ್ಳೆ ಟೈಲರ್ ಕೂಡ ಆಗ್ತೀರಾ, ಓಕೆನಾ. ಸೊ ಏನು ಮಾಡಕ್ಕಾಗಲ್ಲ, ಇನ್ಯಾರ್ದೋ ಬ್ಲೌಸ್ ನ ಇನ್ಯಾರೋ ತಂದಾಗ ಏನು ಮಾಡಕ್ಕಾಗಲ್ಲ, ಅದನ್ನ ಮಾಡ್ಕೊಡ್ಬೇಕು. ಬಟ್ ಅವರೇ ಅವ್ರ ಬ್ಲೌಸ್ ನ ತಗೊಂಬಂದಾಗ 100% ನಾ ಏನ್ ಹೇಳ್ತಾ ಇದೀನಿ, ಬಾಡಿ ಮೆಷರ್ಮೆಂಟ್ ತೆಗೆದು ಇದನ್ನ ಕಟಿಂಗ್ ಮಾಡಿ 100% ನಿಮ್ಗೆ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. First, second, third blouse stitch ಮಾಡೋಷ್ಟೊತ್ತಿಗೆ ತುಂಬಾ ಪರ್ಫೆಕ್ಟ್ ಫಿನಿಶ್ ಆಗಿರ್ತೀರಾ, ಓಕೆನಾ. ಸೊ ಬಾಡಿ ಮೆಷರ್ಮೆಂಟ್ ಅಲ್ಲಿ ನಾವ್ ಏನೇನ್ ತಗೊಳ್ಬೇಕು, ಸೊ ಆಲ್ರೆಡಿ ಸುಮಾರು ವಿಡಿಯೋದಲ್ಲಿ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋಸ್ ನೋಡಿರಲ್ಲ, ಯಾರು ನೋಡಿಲ್ಲ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ, ಸೊ ದಯವಿಟ್ಟು ಚಾನಲ್ ಅಲ್ಲಿ ಇದೆ, ವಿಡಿಯೋಸ್ನ ನೋಡಿ, ತುಂಬಾ ವಿಡಿಯೋಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಬ್ಲೌಸ್ಗೆ ಅಂತ. ಸೊ ಇವತ್ತು ನಾನು ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಳ್ಕೊಡಲ್ಲ, ಬಟ್ ಏನೇನ್ ಮೆಷರ್ಮೆಂಟ್ ಬೇಕು ಅನ್ನೋದು ಕೂಡ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ, ಓಕೆನಾ. First length. So length ಎಷ್ಟಾಗಿರುತ್ತೆ ನೋಡಿ, ಮಿನಿಮಮ್ ನಂತರ ಹೈಟು ಎಲ್ ಲಾರ್ಜ್ ಸೈಜ್ ನಾನು, ಓಕೆನಾ. ಈ ತರ ನಮ್ ತರ ಸೈಜ್ ಅಲ್ಲಿ ಇರೋರಿಗೆ 14.5ರಿಂದ 15 ಇಂಚು, 14, 15, 14.5 ಈ ಮೂರು ಲೆಂತ್ ತಗೊಳ್ಬಹುದು. ಸೊ ಲೆಂತ್ ಮೆಷರ್ಮೆಂಟ್ ನ ತಗೊಳ್ಳಿ. ಸೊ ಇಲ್ಲಿ ನಾನು 14 ಇಂಚ್ ತಗೊಳ್ತೀನಿ, ಓಕೆ. ಅದಾದ್ಮೇಲೆ ನೀವು ತಗೊಳ್ಬೇಕಾಗಿರೋದು ಶೋಲ್ಡರ್. ಸೊ ಅದಾದ್ಮೇಲೆ ನೋಡಿ, ನಂದು ಶೋಲ್ಡರ್ ಬಂದು 15.5, ಓಕೆನಾ. ಅದಾದ್ಮೇಲೆ ಅಪ್ಪರ್ ಚೆಸ್ಟ್, ಸೊ 35 ನಂದು ಮಿಡಲ್ ಚೆಸ್ಟ್ 36 ಆಗತ್ತೆ. ಅಪ್ಪರ್ ಚೆಸ್ಟ್ ಬಂದು 35, ಮಿಡಲ್ ಚೆಸ್ಟ್ ಬಂದು 36. ವೇಸ್ಟ್ ರೌಂಡ್ ವೇಸ್ಟ್ ರೌಂಡ್ ಬಂದು 33, ಓಕೆನಾ? ಸೊ ಅದಾದ್ಮೇಲೆ ಫ್ರಂಟ್ ಡೀಪ್ 6.5 ಅಥವಾ 7, ಅದು ಅವ್ರ ಇಷ್ಟ, ಓಕೆನಾ? ಮೆಷರ್ ತಗೊಳ್ಳೋವಾಗ ಕೇಳಿ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು. ಸೊ ಅದೊಂದು. ಸೊ ಇಲ್ಲಿ ಇನ್ನೊಂದು ಮಿಸ್ ಮಾಡಿದೆ, armhole round, waist round armhole round ತಗೋಬೇಕು. ಸೊ ನಂದು 16, ಓಕೆನಾ? ಫ್ರಂಟ್ ಡೀಪ್ ಅವ್ರನ್ನ ಕೇಳಿ ಅಲ್ಲೇ ಎಷ್ಟು ಬೇಕೋ ಅಷ್ಟು. ಸೊ ಅದಾದ್ಮೇಲೆ ಬ್ಯಾಕ್ ಅಲ್ಲಿ ಡೀಪ್. ಸೊ ಇದೆಲ್ಲ ಅವ್ರ ಇಷ್ಟ ಬಂದಾಗೆ, ಓಕೆನಾ? ಕೆಲವ್ರು ಡೀಪ್ ಜಾಸ್ತಿ ಇಟ್ಕೊಳ್ತಾರೆ, ಕೆಲವ್ರು ಕಡಿಮೆ ಇಟ್ಕೊಳ್ತಾರೆ. ಸೊ ಅವರ ಮೈಂಡ್ ಸೆಟ್ ಮೇಲೆ ಹೋಗುತ್ತೆ. ಸೊ ಇಷ್ಟು. ಹಾಗೆ ಸ್ಲೀವ್ ಲೆಂತ್, ತೋಳಿನ ಉದ್ದ, ಹಾಗೆ ತೋಳಿನ ಸುತ್ತಳತೆ. ಸೊ ಇಷ್ಟು ಮೆಷರ್ಮೆಂಟ್ ಬೇಕು. ಇಷ್ಟು ಮೆಷರ್ಮೆಂಟ್ ಇದ್ರೆ ಆರಾಮಾಗಿ ನಾವು ಬ್ಲೌಸ್ ನ ಒಂದು 5 ನಿಮಿಷ ಬೇಡ, ಬಿಗಿನರ್ಸ್ ಅಂದ್ರೆ ಒಂದು ಅರ್ಧ ಗಂಟೆ ತಗೊಳ್ಳಿ, ಓಕೆನಾ? ಹಾಫ್ ಅನ್ ಅವರ್ ಅಲ್ಲಿ 10 ನಿಮಿಷದಲ್ಲಿ ಕಟ್ ಮಾಡ್ಬೋದು. ಹೊಸದಾಗಿ ಕಲಿತಿರೋರ್ಗೆ ಹೇಳ್ಕೊಡ್ತಾ ಇರೋದಲ್ವಾ? ಸೊ ಹಾಗಾಗಿ ಒಂದು ಹಾಫ್ ಅನ್ ಅವರ್ ಟೈಮ್ ತಗೊಳ್ಳಿ. ಸೊ ಇಷ್ಟು ಮೆಷರ್ಮೆಂಟ್ ತಗೊಳ್ಳಿ, ಓಕೆನಾ? ಲೆಂತ್ ನೋಡಿ, ಇವಾಗ ನಾನು ಫಸ್ಟ್ ಲೆಂತ್ ಹಾಕ್ತಾ ಇದ್ದೀನಿ. 14ಕ್ಕೆ 1 ಇಂಚು ಸೇರಿಸಿ 15 ಇಂಚ್ಗೆ ಮಾರ್ಕ್ ಹಾಕೊಳ್ಬೇಕು ಬ್ಯಾಕ್ ಪಾರ್ಟ್ಗೆ. ಸೊ ಅದಾದ್ಮೇಲೆ ಶೋಲ್ಡರ್ ಡಿಪೆಂಡ್ ಆಗುತ್ತೆ, ಪ್ರತಿಯೊಂದು ವಿಡಿಯೋದಲ್ಲೇ ಹೇಳ್ತಾ ಇರ್ತೀನಿ, ಶೋಲ್ಡರ್ ಡಿಪೆಂಡ್ ಆಗುತ್ತೆ. ಸೊ ಇದು ಡೀಪ್ ಕಡಿಮೆ ಇಡ್ತೀವಿ ಅಲ್ವಾ, ಡೀಪ್ ಇಡೋದೇ ಇಲ್ಲ, 1 ಇಂಚ್ 2 ಇಂಚ್ 3 ಇಂಚ್ ಇಡ್ತೀವಿ ಅಂದ್ರೆ ಏನಿದೆ ಶೋಲ್ಡರ್ ಅಷ್ಟರಲ್ಲಿ ಇಟ್ಕೊಂಡ್ಬಿಡಿ. ಡೀಪ್ ನೆಕ್ ಆಗತ್ ಇಟ್ಕೊಳ್ತೀವಿ ಅಂತ ಅಂದ್ರೆ, ಸೊ ಇದಕ್ಕೆಲ್ಲ ಶೋಲ್ಡರ್ ಮ್ಯಾನೇಜ್ ಮಾಡ್ಕೊಳ್ಳೋದು ಹೇಗೆ ಅಂತ ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. So depend on deep neck ಮೇಲೆ ಹೋಗುತ್ತೆ. ಸೊ ಓಕೆ, ಇವಾಗ ನಾನಿಲ್ಲಿ 9 ಇಂಚು ಡೀಪ್ ನೆಕ್ ಇಟ್ಕೊಳ್ತೀನಿ, ಓಕೆನಾ? ಸೊ 9 ಇಂಚಿಗೆ ಅರ್ಧ ಇಂಚು ಸೇರಿಸಿ 9.5 ಇಂಚಿಗೆ ಡೀಪ್ ನೆಕ್ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಶೋಲ್ಡರ್ ಎಷ್ಟು ಇಟ್ಕೊಳ್ತೀನಿ, 4.75 ಬೇಕಾದಷ್ಟು ಆಗೋಯ್ತು. 4.75ಗೆ ಮಾರ್ಕ್ ಹಾಕೊಳ್ಳಿ, ಓಕೆನಾ? 4.75ಗೆ ಅರ್ಧ ಇಂಚು ಸೇರಿಸಿ 5.25 ಇಂಚಿಗೆ ಆರ್ಮೋಲ್ ಲೆಂತ್. ನೋಡಿ, ನಿಮ್ಗೆ ಇಲ್ಲೇ ಕನೆಕ್ಟ್ ಗೊತ್ತಾಯ್ತು. ಸೊ ಶೋಲ್ಡರ್ ಮೈನಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಆಲ್ರೆಡಿ ಹೇಳಿದ್ದೀನಿ, ಸುಮಾರು ವಿಡಿಯೋಸ್ ಇದೆ ಚಾನಲ್ ಅಲ್ಲಿ, ಚೆಕ್ ಮಾಡಿ, ಓಕೆನಾ? ಸೊ ಅದ್ರ ಪ್ರಕಾರ ನಾನು 9 ಇಂಚು ಡೀಪ್ ನೆಕ್ ಇಟ್ಟಾಗ 4.75 ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. 4.75 ಇಂಚ್ ಏನ್ ಶೋಲ್ಡರ್ ಇಟ್ಕೊಳ್ತೀವಿ, ಸಪೋಸ್ ನೀವು ಇನ್ನೂ ಕಡಿಮೆ ಡೀಪ್ ಹಾಕ್ತೀರಾ ಅಥವಾ ನಿಮ್ದು ಇನ್ನೂ ಶೋಲ್ಡರ್ ಜಾಸ್ತಿ ಬರುತ್ತೆ, 5 ಇಂಚು ಬರುತ್ತೆ. ಸೊ 5 ಇಂಚಿಗೆ ಹಾಫ್ ಇಂಚ್ ಸೇರಿಸಿ ಆರ್ಮೋಲ್ ಲೆಂತ್ ಹಾಕೊಳ್ಳೋದು. ಸೊ ಇಲ್ಲಿ ನಾನು 4.75 ಇಟ್ಕೊಂಡೆ ಶೋಲ್ಡರ್, ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾನು 5.25 ಇಂಚು ಶೋಲ್ಡರ್ ಸಾರಿ ಆರ್ಮೋಲ್ ಲೆಂತ್ ಇಟ್ಕೊಳ್ತೀನಿ. ಓಕೆ, ಇಷ್ಟೇ. ಸೊ ಇದಾದ್ಮೇಲೆ ನೋಡಿ, ಈ ರೀತಿ ಒಂದು ಲೈನ್ ಹಾಕೊಳ್ಳಿ. Chest measurement, upper chest ಎಷ್ಟು ಬಂದಿದೆ ನಂದು 35 ಇಂಚು ಬಂದಿದೆ. ಸೊ 8.75 ಬರುತ್ತೆ. ಸೊ 8.75 ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಏನು ಅಪ್ಪರ್ ಚೆಸ್ಟ್ ಇದೆ 35 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.75 ಆಗುತ್ತೆ. ಆ 8.75 ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ 2 inch margin. So upper chest fitting back part ನಾನು ಫಸ್ಟ್ ತೋರಿಸ್ತಾ ಇರೋದು. ಓಕೆ, ಬ್ಯಾಕ್ ಪಾರ್ಟ್ ಅಲ್ಲಿ ಅಪ್ಪರ್ ಚೆಸ್ಟ್ ಕತೆ ಆಯ್ತು. ಸೊ ಅದಾದ್ಮೇಲೆ ಸೊಂಟದ ಸಾರಿ ವೆಸ್ಟ್ ರೌಂಡ್, ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಬಂದು 33 ಇಂಚು. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. 8 ಕಾಲಿಗೆ 1 ಇಂಚು ಸೇರಿಸ್ಕೊಳ್ಳಿ, 9.25 ಇಂಚು. ಓಕೆನಾ? 1 ಇಂಚ್ ಏನಕ್ಕೆ ಸೇರಿಸ್ಕೊಂಡೆ? ಡಾಟ್ ಬರುತ್ತೆ. ಸೊ ಆ ಡಾಟ್ಗೆ 1 ಇಂಚ್ ಎಕ್ಸ್ಟ್ರಾ ತಗೊಂಡಿರೋದು. ಸೊ 9 ಕಾಲಲ್ಲಿ ಸೆಂಟರ್ ಆದ್ರೆ 4.5 1 ಪಾಯಿಂಟ್ ಆಗುತ್ತೆ. ಸೊ ಅಲ್ಲಿಗೆ ಸೆಂಟರ್ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಸೊ ಇದು ಫಿಟ್ಟಿಂಗ್ ಸ್ಟಿಚ್ ಆಗುತ್ತೆ. ಸೊ ಇದಾದ್ಮೇಲೆ 2 ಇಂಚು ಮಾರ್ಜಿನ್ ಈ ರೀತಿ ಇಷ್ಟೇ. ಆಲ್ಮೋಸ್ಟ್ ಇದ್ರಲ್ಲಿ ಕೆಲಸ ಆಗಿದೆ. ಇದ್ರಲ್ಲಿ ಮಾಡ್ಬೇಕಾಗಿರೋದು ಒಂದೇ ಒಂದು, ಬ್ಯಾಕಲ್ deep, armhole round, dot. So ಈ ಮೂರ್ ಕೆಲಸ ಮಾಡೋದು ಎಷ್ಟೊತ್ತಲ್ವಾ? 2 ನಿಮಿಷ, ಜಾಸ್ತಿ ಅಂದ್ರೆ 5 ನಿಮಿಷ ಮಾಡ್ಬಿಡ್ಬೋದು. ಓಕೆನಾ? ಸೊ ಇಲ್ಲಿ 4.75 ಇಂಚು ನಾನು ಶೋಲ್ಡರ್ ಇಟ್ಟಿದ್ದೀನಿ. ಸೊ 1.75 ಇಂಚು ನಾನಿಲ್ಲಿ ನೆಕ್ ಬಿಡ್ತಿಟ್ಕೊಳ್ತೀನಿ. ಸೊ ಜಾಸ್ತಿ ಇಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗುತ್ತೆ, ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ಸೊ ಇಲ್ಲಿ ಬ್ರಾಡ್ ಜಾಸ್ತಿ ಇಟ್ಕೊಳ್ತೀನಿ. ಓಕೆನಾ? 3.5 ವರೆಗೂ ಇಟ್ಕೊಂಡು ಈ ರೀತಿ ಬಾಕ್ಸ್ ಹಾಕೊಳ್ತೀನಿ. ಸೊ ಇಲ್ಲೊಂದು ರೌಂಡ್ ಶೇಪ್ ಕೊಡಿ, ಯಾವ ಶೇಪ್ ಆದ್ರೂ ಕೊಡಿ, ನಾನು ಜಸ್ಟ್ ಇಲ್ಲೊಂದು ರೌಂಡ್ ಶೇಪ್ ಕೊಡ್ತೇನೆ. ಓಕೆನಾ? ಅದಾದ್ಮೇಲೆ ಇಲ್ಲಿಂದ 1.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಈ ಕಡೆ ಕಾರ್ನರ್ ಇಂದ 2 ಇಂಚ್ಗೊಂದು, ಈ ಕಾರ್ನರ್ ಇಂದ 2 ಇಂಚ್ಗೊಂದು ಪಾಯಿಂಟ್ ಮಾಡ್ಕೊಂಡು ನೀವು ಆರ್ಮೋಲ್ ರೌಂಡ್ ಹಾಕೊಂಡ್ಬಿಡಿ. ಸೊ ಉಳ್ದಿರೋದೇನು ಡಾಟ್. ಡಾಟ್ ಏನ್ ನಾವು ಬ್ಯಾಕ್ ಡೀಪ್ ಇಟ್ಟಿದೀವಿ ಅದಕ್ಕಿನ್ನ 1 ಇಂಚ್ ಅಷ್ಟು ಕಡಿಮೆ ಬರ್ಲಿ. ಸೊ ಅಷ್ಟು ಲೆಂತ್ ಹಾಕೊಳ್ಳಿ. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಸಿಂಪಲ್ ಮೆಥಡ್ ಅಲ್ಲಿ ಹೇಳ್ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಸಿಂಪಲ್ ಈಸಿಯಾಗಿ. ಬಿಗಿನರ್ಸ್ ಏನ್ ಅನ್ಸುತ್ತೆ, ಬ್ಲೌಸ್ ಅಂತಂದ್ರೆ ಓ ಏನೋ ದೊಡ್ಡ ಬೆಟ್ಟ ಅನ್ನೋ ತರ ಕಾಣುತ್ತೆ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋ ಸೆಲೆಕ್ಟ್ ಮಾಡ್ಕೊಂಡಿರೋದು ಬಾಡಿ ಮೆಷರ್ಮೆಂಟ್ ತಗೊಂಡು ಸಿಂಪಲ್ ಆಗಿ ಹಾಕೊಳ್ಳೋದು. ಓಕೆನಾ? ಈ ಬ್ಯಾಕ್ ಪಾರ್ಟ್ಗೆ ನಾವ್ ಏನೇನ್ ಮೆಷರ್ಮೆಂಟ್ ನ ಹಾಕಿದೀವಿ ನೋಡಿ. ಬ್ಯಾಕ್ ಡೀಪ್ ಒಂದು 9 ಇಂಚ್ ಹಾಕಿದೀವಿ, ಇದೊಂದು ಯೂಸ್ ಮಾಡಿದೀವಿ, ಲೆಂತ್ ಒಂದು ಯೂಸ್ ಮಾಡಿದೀವಿ, ಶೋಲ್ಡರ್ ಇಲ್ಲಿ 15.5 ಬಂದಿದೆ, ಅದು ಅಷ್ಟು ಇಟ್ಟಿಲ್ಲ. ಸೊ ಮೈನಸ್ ಮಾಡ್ಕೊಂಡು ಹಾಕೊಳ್ಬೇಕು ಡೀಪ್ ನೆಕ್ ಅಂತ ಬಂದಾಗ. ಸೊ ಅದೇ ನಾನು ಸಪೋಸ್ ಡೀಪ್ ನೆಕ್ ಇಟ್ಟಿರಲಿಲ್ಲ ಅಂದಿದ್ರೆ ನೋಡಿ, ಇಷ್ಟು ಮಾತ್ರ ನೆಕ್ ಇಟ್ಟಿದ್ರೆ, ಇಷ್ಟು ಮಾತ್ರ ಡೀಪ್ ಇಟ್ಟಿದ್ರೆ ಫುಲ್ ಶೋಲ್ಡರ್ ಏನಿದೆ 15.5, ಅದ್ರಲ್ಲಿ ಅರ್ಧ ಮಾಡ್ಬಿಟ್ಟು ನಾನು ಇಲ್ಲಿ ಹಾಕ್ತಿದ್ದೆ ಅಷ್ಟೇ ವ್ಯತ್ಯಾಸ, ಇನ್ನೇನು ವ್ಯತ್ಯಾಸ ಇಲ್ಲ. ಬಟ್ ಶೋಲ್ಡರ್ ಮೈನಸ್ ಮಾಡೋದು ಮಾತ್ರ ಸುಮಾರು ವಿಡಿಯೋ ಇದೆ. ಸೊ ಇನ್ನೊಂದ್ಸರಿ ಹೇಳ್ತಾ ಇದೀನಿ, ಏನಕ್ಕೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಾ ಶೋಲ್ಡರ್ ಹೆಂಗ್ ಇಟ್ಕೊಂಡ್ರಿ ನೀವು 4.75 ಅಂತ. ಓಕೆ, ಅದ್ರದ್ದು ಸುಮಾರಷ್ಟು ಶೋಲ್ಡರ್ ಬಗ್ಗೆನೇ ಸುಮಾರಷ್ಟು ವಿಡಿಯೋ ಮಾಡಿ ಹಾಕಿದೀನಿ, ಶೋಲ್ಡರ್ ಡ್ರಾಪ್ ಆಗುತ್ತೆ ಬ್ಲೌಸ್ ಅಲ್ಲಿ ಅನ್ನೋ ಕಾರಣಕ್ಕೆ. ಸೊ ಚಾನಲ್ ಚೆಕ್ ಮಾಡಿ, ವಿಡಿಯೋ ಸಿಕ್ಕತ್ತೆ. ಓಕೆನಾ? ಸೊ ಅದಾದ್ಮೇಲೆ ಡಾಟ್ ಡಾಟ್ ಏನ್ ಡೀಪ್ ಇದೆ ಅದಕ್ಕಿಂತ 1 ಇಂಚು ಗ್ಯಾಪ್ ಬರೋ ತರ. ಸೊ ಆರ್ಮೋಲ್ ರೌಂಡ್. ಓಕೆನಾ? ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚ್ ಬಿಟ್ಬಿಟ್ಟು ಆರ್ಮೋಲ್ ರೌಂಡ್ ಏನಿದೆ, ಸೊ ಇದು ಕರೆಕ್ಟ್ ಆಗಿ ಬಂದಿದ್ಯಾ ಚೆಕ್ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ. ಬ್ಯಾಕ್ ಪಾರ್ಟ್ ಅಲ್ಲಿ ಉಳಿದಿರುವಂತ ಕೆಲಸ ಆರ್ಮೋಲ್ ರೌಂಡ್ ಏನಿದೆ ಚೆಕ್ ಮಾಡ್ಕೊಳ್ಳೋದು. ಸೊ ಇದು ಆರ್ಮೋಲ್ ರೌಂಡ್ ಬಂದು 16 ಇಂಚು. ಸೊ ಡಿವೈಡೆಡ್ ಬೈ 2, 2 ಇಂಚ್ 2 ಮಾಡ್ಬೇಕು. ಏನಕ್ಕಂದ್ರೆ ನಮ್ಮ ಫ್ರಂಟ್ ಪಾರ್ಟ್ಗೆ ಅರ್ಧ ಭಾಗ ಬರುತ್ತೆ, ಬ್ಯಾಕ್ ಪಾರ್ಟ್ಗೆ ಅರ್ಧ ಹೋಗುತ್ತೆ. ಸೊ ಆರ್ಮೋಲ್ ಫುಲ್ ರೌಂಡ್ ಬಂದು 16 ಇಂಚು. ಓಕೆನಾ? ಅದನ್ನ ಇವಾಗ ನಾವು ಬ್ಯಾಕ್ ಪಾರ್ಟ್ಗೆ ಅರ್ಧ ಅಂದ್ರೆ 8 ಇಂಚು ಬರುತ್ತೆ. 8 ಇಂಚು ಬರುತ್ತೆ, ಚೆಕ್ ಮಾಡೋಣವಾ ನೋಡಿ.
ಎಕ್ಸಾಕ್ಟ್ ಆಗಿ ಬಂದಿದೆ 8 ಇಂಚು. ಓಕೆನಾ? ಶೋಲ್ಡರ್ ಇಟ್ಕೊಂಡು ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡೆ. ಸೊ ಇಷ್ಟೇ ಟ್ರಿಕ್ಸ್. ಸೊ ಬ್ಯಾಕ್ ಪಾರ್ಟ್ ಆಯ್ತು, ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಸೊ ಇವಾಗ ಫ್ರಂಟ್ ಪಾರ್ಟ್ ಹೋಗೋಣ. Okay, back part sorry front part ಅಂತ ಬಂದಾಗ ನಾವ್ ಇನ್ನ ಎಕ್ಸ್ಟ್ರಾ ಏನನ್ನ ಸೇರ್ಸ್ಕೋಬೇಕು. ಫಸ್ಟ್ ಲೆಂತ್ ತಗೊಳ್ಬೇಕು. ಲೆಂತ್ ರೆಡಿ 14 ಇಂಚು, 14 ಇಂಚಿಗೆ 2 ಇಂಚು ಸೇರಿಸಿ. ಸೊ 16 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. 14 + 2 16. ನೋಡಿ 16 ಇಂಚಿಗೆ ಮಾರ್ಕ್ ಆಯ್ತು. ಸೊ ಇಲ್ಲಿ ಪಕ್ಕದಲ್ಲಿ ಹಾಫ್ ಇಂಚು ಹುಕ್ಪಟ್ಟಿ ಕಾಜಪಟ್ಟಿಗೆ ಅಂತ ಹಾಫ್ ಇಂಚು ಮಾರ್ಕ್ ಹಾಕೊಳ್ಬೇಕು. ಫ್ರಂಟ್ ಹುಕ್ ಆದ್ರೆ ಮಾತ್ರ ಇದು, ಇಲ್ಲ ಬ್ಯಾಕ್ ಅಲ್ಲಿ ಹುಕ್ ಆದ್ರೆ ಬ್ಯಾಕ್ ಅಲ್ಲಿ ಹಾಕೊಳ್ಳಿ, ಅಷ್ಟೇ ವ್ಯತ್ಯಾಸ. ಸೊ ಇದ್ರಲ್ಲಿ ಏನ್ ಜಾಸ್ತಿ ವ್ಯತ್ಯಾಸ ಇಲ್ಲ. ಸೊ ಇದು ಹುಕ್ಪಟ್ಟಿ ಕಾಜಪಟ್ಟಿಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಅಂತ ಇಟ್ಟಿರುವಂತದ್ದು. ಓಕೆನಾ? ಸೊ ಅದಾದ್ಮೇಲೆ ಈ ಏನಿದೆ ಈ ಸ್ಪೇಸ್ ಹಾಫ್ ಇಂಚು, ಇದು ಯಾವ್ದಕ್ಕೂ ನಾವು ಯೂಸ್ ಮಾಡ್ಕೊಳಂಗಿಲ್ಲ. ಈ ಲೈನ್ ಏನಿದೆ ಇಲ್ಲಿಂದ ನಾವು ಶೋಲ್ಡರ್ ಮಿಕ್ಕಿದೆಲ್ಲ measurement, upper chest, middle chest, waist round ಎಲ್ಲ ಈ ಲೈನ್ ಇಂದ ಈ ಕಡೆ ಹಾಕೊಳ್ಬೇಕು. ಈ ಕಡೆ ಅರ್ಧ ಇಂಚ್ ಇರೋದನ್ನ ಯಾವ್ದೇ ಕಾರಣಕ್ಕೂ ಲೆಕ್ಕಕ್ಕೆ ತಗೊಳ್ಬಾರ್ದು. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟಿಟ್ಟಿದೆ ನಾನು? 4.75 ಇಂಚು ಶೋಲ್ಡರ್ ಇಟ್ಕೊಳ್ಳಿ ಅಷ್ಟೇ ಇಲ್ಲಿ. ಸೊ ಆರ್ಮೋಲ್ ಲೆಂತ್ 5.25 ಇಟ್ಟಿದೆ, 5.25 ಅಷ್ಟೇ. ಸೊ ಇದಕ್ಕೆ ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡೋಣ. ಸೊ ಅಪ್ಪರ್ ಚೆಸ್ಟ್ ಎಷ್ಟು? 8.75 ಇಂಚು. ಸೊ ನೋಡಿ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಅಪ್ಪರ್ ಚೆಸ್ಟ್ ಮಾರ್ಕ್ ಹಾಕದೆ 8.75ಗೆ. ಸೊ ಇಲ್ಲೊಂದು ನಿಮ್ಗೆ ಏನು ಎಕ್ಸ್ಟ್ರಾ ಕೆಲಸ ಇದೆ. ಏನಪ್ಪಾ ಅಂದ್ರೆ ಫ್ರಂಟ್ ಅಲ್ಲಿ ಡಾಟ್ ಬರುತ್ತೆ, ಆ ಡಾಟ್ಗೆ ಹಾಫ್ ಇಂಚು ಮಾರ್ಕ್ ಹಾಕೊಳ್ಬೇಕು ಎಕ್ಸ್ಟ್ರಾ. ಸೊ ಅಷ್ಟೇ ನೋಡಿ ಇಲ್ಲಿ ಹಾಕಿದೀನಿ. ಸೊ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಈ ಮಾರ್ಕ್ ಇದೆಯಲ್ಲ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಮುಗೀತು ಅಪ್ಪರ್ ಚೆಸ್ಟ್ ಕೆಲಸ ಇಷ್ಟೇ. ಸೊ ಅದಾದ್ಮೇಲೆ ನೋಡಿ ಇಲ್ಲಿ ನಾನು ಇನ್ನೊಂದು ಬಾಡಿ ಮೆಷರ್ಮೆಂಟ್ ನ ಮಿಸ್ ಮಾಡಿದ್ದೆ. ಬ್ಲೌಸಿಗೆ ಮೇನ್ ಡಾಟ್ಸ್ ಕರೆಕ್ಟ್ ಆಗಿ ಬರ್ಬೇಕಂದ್ರೆ ಬಸ್ ಪಾಯಿಂಟ್. ಸೊ ಇದು ಮೇನ್, ಮರಿಲೇಬಾರ್ದು. ಈ ಬಾಡಿ ಮೆಷರ್ಮೆಂಟ್ ಅಲ್ಲಿ ಇದನ್ನ ತಗೊಂಡ್ರೆ ನಿಮ್ಗೆ ಫ್ರಂಟ್ ಪಾರ್ಟ್ ಅಲ್ಲಿ ಕಫ್ ಅನ್ನೋದು ನೀಟಾಗಿ ಕೂತ್ಕೊಳ್ಳೋದು, ಕಫ್ ಅನ್ನೋದು ಬರೋದು, ನಿಮ್ಗೆ ಫಿಟ್ಟಿಂಗ್ ಬರೋದು. ಈ ಮೇಲೆ ಕೆತ್ಕೊಳ್ಳುತ್ತೆ ಬ್ಲೌಸು ಅಂತ ಅಂತಾರಲ್ಲ, ಅದಕ್ಕೆಲ್ಲ ಮೇನ್ ರೀಸನ್ನೇ ಈ ಬಸ್ ಪಾಯಿಂಟ್. ಈ ಬಸ್ ಪಾಯಿಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಬಸ್ ಪಾಯಿಂಟ್ ಅಂತೀವಿ, ಹಾಗೆ ಅಪೆಕ್ಸ್ ಪಾಯಿಂಟ್ ಅಂತಾನು ಕೂಡ ಕರಿತೀವಿ ಇದನ್ನ. ಓಕೆನಾ? ಬಾಡಿ ಮೆಷರ್ಮೆಂಟ್ ಅಲ್ಲಿ ಇದು ಮೇನ್ ತಗೊಳ್ಬೇಕು, ಇದು ಬೇಕಾಗಿರುವಂತದ್ದು. ಬಸ್ ಪಾಯಿಂಟ್ ಏನ್ ಬರುತ್ತೆ, ಸೊ ಬಸ್ ಪಾಯಿಂಟ್ ಏನ್ ಬರುತ್ತೆ, ಇದು ಸುತ್ತ ನಮ್ಮ ಡಾಟ್ಸ್ ಬರೋದು. ಸೊ ಅವಾಗ್ಲೇ ಇಲ್ಲಿ ಕಫ್ ಅನ್ನೋದು ಬರೋದು. ಓಕೆನಾ? ನಾವು ಬಸ್ ಪಾಯಿಂಟ್ ನ ರಾಂಗ್ ಆಗಿ ತಗೊಂಡು ಇಲ್ಲಿ ಇಟ್ಬಿಟ್ರೆ, ಇಲ್ಲಿರೋ ಬಸ್ ಪಾಯಿಂಟ್ ನ ಇಲ್ಲಿ ಇಟ್ಬಿಟ್ರೆ ಇದ್ರ ಸುತ್ತ ಬರುತ್ತೆ ಡಾಟ್ಸ್. ಸೊ ಕಫ್ ಇಲ್ಲಿ ಬರುತ್ತೆ, ಬಸ್ ಇಲ್ಲಿರುತ್ತೆ, ಬ್ಲೌಸ್ ಕೂರೋದೇ ಇಲ್ಲ, ಅನ್ಕಂಫರ್ಟಬಲ್, ಫಿಟ್ಟಿಂಗ್ ಲೂಸ್ ಎಲ್ಲ ಪ್ರಾಬ್ಲಮ್ ಶುರುವಾಗದೆ ಇಲ್ಲಿಂದ. ಬಸ್ಟ್ ಪಾಯಿಂಟ್ ಇದು ಬಹಳ ಇಂಪಾರ್ಟೆಂಟ್. ಓಕೆನಾ? ಸೊ ಅದೊಂದು ಬರ್ಕೊಳ್ಳಿ, ಬಸ್ಟ್ ಪಾಯಿಂಟ್. ಓಕೆ, ನನ್ನ ಬಸ್ಟ್ ಪಾಯಿಂಟ್ ಬಂದು 11 ಇಂಚು. 11 ಇಂಚ್ ಇದ್ರೆ ಅದಕ್ಕೆ ಅರ್ಧ ಇಂಚು ಸೇರಿಸಿ 11.5 ಇಂಚು ಮಾರ್ಕ್ ಹಾಕ್ಬೇಕು. ಏನಕ್ಕೆ ಅರ್ಧ ಇಂಚು ಸೇರಿಸ್ಕೊಬೇಕು? ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ ಅನ್ನೋದು ಹೋಗುತ್ತಲ್ಲ.
ಇಲ್ಲಿ ಶೋಲ್ಡರ್ ಅಟ್ಯಾಚ್ ಅನ್ನೋಕೆ ಹಾಫ್ ಇಂಚ್ ಇನ್ವೆಸ್ಟ್ ಮಾಡ್ತೀವಿ ಶೋಲ್ಡರ್ ಅಟ್ಯಾಚ್ ಮಾಡ್ಲಿಕ್ಕೆ. ಸೊ ಹಾಗಾಗಿ ಅದಕ್ಕೆ ನಾವು ಅರ್ಧ ಇಂಚು ಸೇರ್ಸ್ಕೊಂಡು 11.5 ಇಂಚು ಮಾರ್ಕ್ ಹಾಕೊಳ್ಬೇಕು. ಸೊ ಮತ್ತೆ ಒಂದೊಂದ್ಸರಿ ಇಲ್ಲೊಂದು ಮಾರ್ಕ್ ಹಾಕೊಂಡ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡೋಣ. ಓಕೆನಾ? ಲೈನ್ ಹಾಕಿದ್ದಾಯ್ತು. ಸೊ ಬಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಲ್ಲಿನ ಸುತ್ತಳತೆ, ಅದನ್ನೇ ನಾವು ಮಿಡಲ್ ಚೆಸ್ಟ್ ರೌಂಡ್ ಅಂತ ಕರೆಯೋದು. ಸೊ ಮಿಡಲ್ ಚೆಸ್ಟ್ ಎಷ್ಟಿದೆ ನಂದು, ಇಲ್ಲಿದೆ ನೋಡಿ ಮಿಡಲ್ ಚೆಸ್ಟ್ 36 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಬರುತ್ತೆ, 9 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ 2 ಇಂಚಿಗೆ ಮಾರ್ಜಿನ್, ಸರಿ ಆಯ್ತಾ? ಸೊ ಅದಾದ್ಮೇಲೆ ಇಲ್ಲಿಂದ 2.5 ಇಂಚು ಕೆಳಗಡೆಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ, ಅಂಡರ್ ಬಸ್ಟ್ ಲೈನ್ ಅಥವಾ ಫ್ರಂಟ್ ಪಟ್ಟಿ ಲೈನ್ ಅಂತಾರೆ ಕೆಲವರು. ಫ್ರಂಟ್ ಪಟ್ಟಿ ಮಾರ್ಕ್ ಹಾಕ್ಬೇಕು, ಫ್ರಂಟ್ ಪಟ್ಟಿ ಮಾರ್ಕ್ ಹಾಕ್ಬೇಕು ಅಂತ ತುಂಬಾ ಒದ್ದಾಡ್ತಿರ್ತಾರೆ. ಸೊ ನನ್ನ ಬ್ಲೌಸ್ ಕಟಿಂಗ್ ಅಲ್ಲಿ ಯಾವುದೇ ಫ್ರಂಟ್ ಪಟ್ಟಿನ ನೀವು ಸಪ್ರೇಟ್ ಕಟ್ ಮಾಡಂಗಿಲ್ಲ, ಅದಕ್ಕೆ ಬೇರೆ ಏನು ನೀವು ತಲೆ ಕೆಡಿಸ್ಕೊಳಂಗಿಲ್ಲ. ಇಲ್ಲೇ ಬಂದ್ಬಿಡ್ತು ನೋಡಿ. ಸೊ ಇಲ್ಲಿ ಬಂತು, ಲಾಸ್ಟ್ ಅಲ್ಲಿ ಬರೋದೇ ವೇಸ್ಟ್ ರೌಂಡ್. ನಮ್ಮ ಲೆಂತ್ ಎಂಡ್ ಇದೆಯಲ್ಲ, ಇಲ್ಲಿ ಬರೋದೇ ವೇಸ್ಟ್ ರೌಂಡ್. ಇಲ್ಲಿನೇ ನಾವು ವೇಸ್ಟ್ ರೌಂಡ್ ನ ಮಾರ್ಕ್ ಹಾಕೊಳ್ಳೋದು. ಸೊ ಇಲ್ಲೂ ಕೂಡ ಒಂದ್ ಲೈನ್ ಹಾಕೊಂಡ್ಬಿಡಿ. ಸೊ ಸುತ್ತಳತೆ ಅಪ್ಪರ್ ಚೆಸ್ಟ್ ಹಾಕಿದೀವಿ, ಮಿಡಲ್ ಚೆಸ್ಟ್ ಹಾಕಿದೀವಿ. ಸೊ ಮಿಡಲ್ ಚೆಸ್ಟ್ ರೌಂಡ್ಗೆ ಏನು 9 ಇಂಚ್ ಹಾಕಿದೀವಿ, ಅದೇ 9 ಇಂಚ್ ಇಲ್ಲೂ ಹಾಕೊಂಬಿಡಿ. ಸೊ ಹಾಗೆ ಇಲ್ಲೂ ಹಾಕೊಳ್ಳಿ. ಇಷ್ಟೇ. ಈ ಡಾಟ್ಸ್ ಕಾಣಿಸ್ತಿದ್ಯಾ? ಈ ಡಾಟ್ಸ್ ಎಲ್ಲ ಒಂದೇ ಲೈನ್ ಅಲ್ಲಿ ಬರೋ ತರ ಒಂದು ಲೈನ್ ಹಾಕೊಂಬಿಡಿ. ಸೊ ಅದಾದ್ಮೇಲೆ 2 ಇಂಚು ಮಾರ್ಜಿನ್ಗೆ. ಸೊ ಇಷ್ಟೇ. ಈಗ ನಾವು ಇಷ್ಟ ಆದ್ಮೇಲೆ ನಾವು ಫ್ರಂಟ್ ನೆಕ್ ಹಾಕೊಂಬೇಡ. ಸೊ ಇಲ್ಲಿಂದ ಇಲ್ಲಿಗೆ 1.75 ಇಂಚು. ಸೊ ಫ್ರಂಟ್ ಡೀಪ್ ಅವರ ಇಚ್ಛೆಯ ಅನುಸಾರ 6.5 7 ಇಂಚು. ಸೊ ಓಕೆನಾ? ನಂದು 6.5 ಅನ್ಕೊಳ್ಳೋಣ, ಅದಕ್ಕೆ ಅರ್ಧ ಇಂಚು ಸೇರಿಸಿ 7 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಎಷ್ಟು ಇಟ್ಟಿದ್ವಿ, 1.75 ಅಷ್ಟೇ ಇಟ್ಕೊಳ್ಳಿ ಫ್ರಂಟ್ ಅಲ್ಲಿ. ಬ್ಯಾಕ್ ಫ್ರಂಟ್ ಎರಡು ಕಡೆ ನಾವು ಬ್ರಾಡ್ ಡೀಪ್ ಇಟ್ಕೊಳ್ತೀವಿ ಅಂದ್ರೆ ಶೋಲ್ಡರ್ ಅಪ್ ಆಗುತ್ತೆ. ಒಂದ್ ಕಡೆ ಕಡಿಮೆ ಇಟ್ಕೊಳ್ಳೋಣ, ಅವಾಯ್ಡ್ ಆಗುತ್ತಲ್ವಾ? ಸೊ ಇಲ್ಲೊಂದು ಶೇಪ್ ಕೊಟ್ಬಿಡೋಣ. ಸೊ ನೆಕ್ಸ್ಟ್ ಇಲ್ಲಿಂದ 3/4 ಇಂಚು ನೋಡಿ, ಇಲ್ಲಿಂದ 3/4 ಇಂಚು, ಈ ಕಾರ್ನರ್ ಇಂದ 3/4 ಇಂಚು. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಟಿದೀವಿ. ಸೊ ಇಲ್ಲಿಂದ ಇಲ್ಲಿಗೆ ಸೆಂಟರ್. ಸೊ 5 ಇಂಚ್ ಇದೆ, ಸೆಂಟರ್ ಅಂದ್ರೆ 2.5, ಹಾಫ್ ಇಂಚು ಆಚೆ ಬರ್ಲಿ. ಓಕೆನಾ? ಸೊ ಈ ಕಾರ್ನರ್ ಇಂದ 2 ಇಂಚಿಗೆ ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಸೊ ನಮಗೆ ಪಾಯಿಂಟ್ ಸಿಕ್ತು, 1 2 3. ನೋಡಿ, ಆ 3 ಪಾಯಿಂಟ್ ಸಿಕ್ಕಿದೆಯಲ್ಲ, ಅದಕ್ಕೆ ಶೇಪ್ ಹೇಗ್ ಬರುತ್ತೆ ಹಾಗೆ ಹಾಕೊಂಡ್ಬಿಡೋದು. ಫ್ರಂಟ್ ಆರ್ಮೋಲ್ ಶೇಪ್ ಆಯ್ತು. ಸೊ ನೆಕ್ಸ್ಟ್ ಉಳಿದಿರುವಂತದ್ದೇನು, ಕಫ್ಗೆ ಡಾಟ್ಸ್ ಹಾಕೋದಷ್ಟೇ. ಕಫ್ಗೆ ಡಾಟ್ಸ್ ಹಾಕಕ್ಕೆ ನಮ್ಗೆ ಅಪೆಕ್ಸ್ ಪಾಯಿಂಟ್ ನ ಅಗಲ, ನಾವು ಬಸ್ಟ್ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ ಏನ್ ನಮ್ಮ ಅಪೆಕ್ಸ್ ಪಾಯಿಂಟ್ ಇರುತ್ತೆ, ಸೊ ಅದರ ಲೆಂತ್ ತಗೊಂಡಿದೀವಿ, ಅದರ ಅಗಲ ತಗೊಳ್ಬೇಕಲ್ವಾ. ಏನ್ ನಮ್ಮ ಅಪ್ಪರ್ ಚೆಸ್ಟ್ ಇರುತ್ತೆ 35 ಇಂಚು. ಸೊ 10ರಿಂದ ಡಿವೈಡೆಡ್ ಬೈ ಮಾಡಿ, ಡಿವೈಡೆಡ್ ಬೈ 10, ಸೊ 3.5 ಬರುತ್ತೆ.
ಸೊ 3.5 ನ ಇಲ್ಲಿಂದ ನೋಡಿ ಮಾರ್ಕ್ ಹಾಕೊಳ್ಳೋದು. ಸೊ ಇದೇನ್ ಗೊತ್ತಾ, ನಮ್ಮ ಫಸ್ಟ್ ಬ್ಲೌಸ್ ಅಲ್ಲಿ ಒಂದು ದೊಡ್ಡ ಡಾಟ್ ಇರುತ್ತೆ, ಚಿಕ್ಕದಾಗಿ ಅಗಲವಾಗಿ. ಆ ಡಾಟ್ ಎಲ್ಲಿ ಬರುತ್ತೆ ಅನ್ನುವ ಕನ್ಫರ್ಮೇಶನ್ ಅಷ್ಟೇ ಇದು. ಅದಕ್ಕೆ ಇವಾಗ ಏನ್ ಹೇಳ್ಕೊಟ್ಟೆ ಫಾರ್ಮುಲಾ 100% ಎಲ್ಲ ಸೈಜ್ಗೂ ಯೂಸ್ ಆಗತ್ತೆ. ಸೊ ಬಾಡಿ ಮೆಷರ್ಮೆಂಟ್ ಅಲ್ಲ ಇದೊಂದೇ ಫಾರ್ಮುಲಾ ಬರೋದು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ, ಓಕೆನಾ? ಸೊ ಇವಾಗ ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಇಲ್ಲಿದೆ ನೋಡಿ, ವೇಸ್ಟ್ ರೌಂಡ್ ಸೊಂಟದ ಸುತ್ತಳತೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟಾಗುತ್ತೆ? 8.25 ಆಗುತ್ತೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ 8.25 ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ನೋಡಿ ನನ್ನ ಬಾಡಿ ಮೆಷರ್ಮೆಂಟ್ ಪ್ರಕಾರ 1 ಇಂಚ್ ಮಿಗೋದು. ಕೆಲವ್ರಿಗೆ ಈ ಸೊಂಟದ ಪಾರ್ಟ್ ಏನಿರುತ್ತೆ ತುಂಬಾ ಸಣ್ಣ ಇರುತ್ತೆ, 2 ಇಂಚ್ ಮಿಗುತ್ತೆ. ಕೆಲವ್ರಿಗೆ ತುಂಬಾ ಸಣ್ಣ ಅಪ್ಪರ್ ಚೆಸ್ಟ್ ಇರೋದ್ರಲ್ಲಿ ಅಪ್ಪರ್ ಚೆಸ್ಟ್ಗೂ ಸೊಂಟದ ಸುತ್ತಳತೆಗೂ ಕೆಲವರು ಬ್ಲೌಸ್ ಅಲ್ಲಿ ನನಗೆ 7ರಿಂದ 8 ಇಂಚ್ ಡಿಫ್ರೆನ್ಸ್ ಬರುತ್ತೆ. ಸುಮಾರು ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಸೊ ಅದು ಇಲ್ಲಿ ಡಿವೈಡ್ ಮಾಡಿದ್ವಲ್ಲ, ಈ ಕಾರ್ನರ್ ಇಂದ ಇಲ್ಲಿಗೆ ಸೇರ್ಸ್ಕೊಳ್ಳಿ, ಇಲ್ಲಿಗೆ ಸೇರ್ಸ್ಕೊಳ್ಳಿ ಅಷ್ಟೇ. ನಮ್ಮ ಫಸ್ಟ್ ಡಾಟ್ ಯಾವುದೇ ಅನುಮಾನ ಇಲ್ದಿರಾ ಎಲ್ಲ ಕ್ಲಾರಿಟಿಯಾಗಿ ಕೊಟ್ಟಿದ್ದೀನಿ, ಹೇಗ್ ಮಾಡೋದು ಅನ್ನೋ ಡೌಟೇ ಬರಬಾರ್ದು. ಸೊ ಆ ರೀತಿ ನೀವು ಫಸ್ಟ್ ಒಂದು ಡಾಟ್ ಹಾಕೊಂಬಿಡಿ. ಡಾಟ್ ಹಾಕದ್ಮೇಲೆ ಮುಂದಿನ ಸುತ್ತಳತೆ ಅಂದ್ರೆ ಮುಂದಿನ ಡಾಟ್ಸ್ ನ ನಾವು ಮಾಡ್ಕೊಳಕ್ ಆಗೋದು. ಸೊ ಈ ಡಾಟ್ಸ್ ಆಗಿದ ತಕ್ಷಣ ಇಲ್ಲಿಂದ 1 ಇಂಚು ಮೇಲಕ್ಕೆ ನೋಡಿ ಈ ರೀತಿ ಒಂದ್ ಮಾರ್ಕ್ ಮಾಡ್ಕೊಳ್ಳಿ. ಈ ಲೈನ್ ಇದೆಯಲ್ಲ, ಸೊ ಈ ಲೈನ್ ಅಂಡರ್ ಬಸ್ ಲೈನ್ ಹಾಕಿದೀವಿ, ಈ ಲೈನ್ ಇಂದ ಮೇಲ್ 1 ಇಂಚ್ ಈ ರೀತಿ ಮಾರ್ಕ್ ಮಾಡ್ಕೊಂಡು ನೋಡಿ ಈ ರೀತಿ ಶೇಪ್ ಕೊಡಿ. ನೋಡಿ ಇದೇ ಬಂದು ಫ್ರಂಟ್ ಪಟ್ಟಿ, ಓಕೆನಾ? ಸೊ ಇದಾದ್ಮೇಲೆ ಈ ಪಾಯಿಂಟ್ ಇಟ್ಕೊಂಡು ಮಿಕ್ಕಿದ್ದ ನಮ್ಮ ಡಾಟ್ಸ್ ನ ಹಾಕೊಳ್ಬೇಕು. ಸೊ ಈಗ ಈ ಲೈನ್ ಇಂದ ಮೇಲಕ್ಕೆ 2 ಇಂಚು ಮೇಲಕ್ಕೆ ಒಂದ್ ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇಂದ 1.5 ಇಂಚ್ಗೆ ನೋಡಿ, ಸೊ ಇಷ್ಟು ಬರುತ್ತೆ. 1.5 ಇಂಚ್ ಒಂದ್ ಮಾರ್ಕ್ ಹಾಕೊಂಡು ಇಲ್ಲೊಂದ್ ಡಾಟ್ ಹಾಕೊಳ್ಳಿ. ಸೊ ಇಲ್ಲಿಂದಾನು ಅಷ್ಟೇ 2 ಇಂಚಿಗೆ ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚಿಗೆ ಒಂದ್ ಮಾರ್ಕ್ ಹಾಕೊಂಡು ಇಲ್ಲೊಂದ್ ಡಾಟ್ ಹಾಕೊಳ್ಳಿ, ಓಕೆನಾ? ಸೊ ಅದಾದ್ಮೇಲೆ ಈ ಪಾಯಿಂಟ್ ಇಂದ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಇಲ್ಲಿಂದ ಸ್ಟ್ರೈಟ್. ಸೊ ನೋಡಿ ಇಲ್ಲಿ ಹಾಫ್ ಇಂಚ್ ಬಿಟ್ಟಿದೀವಲ್ಲ, ಇಲ್ಲಿ ಕವರ್ ಆಗುತ್ತೆ. ಸೊ ಇದೊಂದು ಡಾಟ್ ಹಾಕೊಂಡ್ರೆ ಈ 3 ಡಾಟ್ ಹಾಕೊಳ್ಳೋದು ತುಂಬಾ ಈಸಿ, ಓಕೆನಾ? ಇದೊಂದು ಡಾಟ್ ಹಾಕಕ್ ನಮ್ಗೆ ಏನ್ ಬೇಕು? ಬಸ್ ಪಾಯಿಂಟ್, ಅಪೆಕ್ಸ್ ಪಾಯಿಂಟ್, ಹಾಗೆ ಸೊಂಟದ ಸುತ್ತಳತೆ. ಇಲ್ಲಿ ಮಿಕ್ಕಿರೋದನ್ನ ಇಲ್ಲಿ ಕವರ್ ಮಾಡ್ಬಿಡೋದು. ಸೊ ಫಿಟ್ಟಿಂಗ್ ಆರಾಮಾಗಿ ನೀಟಾಗಿ ಬರುತ್ತೆ, ಎಲ್ಲೂ ನಿಮ್ಗೆ ಏರುಪೇರು ಬರಲ್ಲ, ಎಲ್ಲೂ ಎಕ್ಸ್ಟ್ರಾ ಬರಲ್ಲ. ಏನ್ ಎಕ್ಸ್ಟ್ರಾ ಇದೆ ಅದನ್ನ ನಾವ್ ಇಲ್ಲಿ ಫಿಟ್ ಮಾಡ್ತಾ ಇದೀವಲ್ಲ, ಇಲ್ಲಿ ಎಕ್ಸ್ಟ್ರಾ ಬಂದಿರೋದು ಇಲ್ಲಿ ಫಿಟ್ ಮಾಡಿದ್ವಿ. ಸೊ ಎಕ್ಸ್ಟ್ರಾ ಬರೋ ಚಾನ್ಸೇ ಇಲ್ಲ. ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೆ, ಸೊ ಇಲ್ಲಿ ಡಾಟ್ ಅಲ್ಲಿ ಹೋಗುತ್ತೆ. ಸೊ ಈ ಡಾಟ್ ಈ ಡಾಟಿಗೆಲ್ಲ ಸೇರಿಸಿ ನಾವ್ 2 ಇಂಚ್ ಎಕ್ಸ್ಟ್ರಾ ತಗೊಂಡ್ಬಿಟ್ಟಿರ್ತೀವಿ ಫ್ರಂಟ್ ಅಲ್ಲಿ, ಓಕೆನಾ? ಸೊ ಇದಿಷ್ಟು ಫ್ರಂಟ್ ಪಾರ್ಟ್, ಅರ್ಥ ಆಯ್ತಲ್ಲ? ತುಂಬಾ ಈಸಿ. ನೀವು ಒಂದ್ ಸರಿ ಎರಡ್ ಸರಿ ಕಟಿಂಗ್ ಮಾಡೋಷ್ಟೊತ್ತಿಗೆ ಅವ್ರಿಗೂ ಕಷ್ಟ, ಅದಾದ್ಮೇಲೆ ಸಿಕ್ಕಾಪಟ್ಟೆ ಈಸಿ. ಓಕೆ, ಇವಾಗ ನಾವ್ ಇದನ್ನ ಅಡ್ಸ್ಕೊಳ್ಳೋಣ. ಸೊ ಇನ್ನೊಂದು ಇಲ್ಲಿ ಫ್ರಂಟ್ ನೀವು ಮೆಷರ್ ಮಾಡಿ ತೋರ್ಸಲ್ಲ ಅಂತ ಹೇಳ್ತಾರ, ನಾವು ಮರ್ತ್ ಬಿಟ್ಟಿರ್ತೀನಿ, ಏನಕ್ಕೆ ಬ್ಯಾಕ್ ಪಾರ್ಟ್ ತೋರ್ಸಿರ್ತೀನಲ್ಲ ಸಾಕು ಏನಕ್ಕೆ ಅಂತ. ಸೊ ಇಲ್ಲಿ ನೋಡಿ, ಮೆಷರ್ ಮಾಡಿದಾಗ ಎಷ್ಟು ಬರುತ್ತೆ ನನಗೆ, ಹಾಫ್ ಇಂಚ್ ಎಕ್ಸ್ಟ್ರಾ ಬಂತು. ಅಂದ್ರೆ ಆರ್ಮೋಲ್ ರೌಂಡ್ ಇರೋದು 16 ಇಂಚು, ಸೊ 8 ಇಂಚು ಬರಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾ ಬಂತು ಅಂದ್ರೆ 8.5 ಬಂತು. ಸೊ ಬ್ಯಾಕ್ ಅಲ್ಲಿ 8 ಕರೆಕ್ಟ್ ಆಗಿ ಬಂತು, ಫ್ರಂಟ್ ಅಲ್ಲಿ 8.5 ಬಂತು. ಏನಕ್ಕೆ 8.5 ಬಂತು? ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡು ಒಳಗಡೆ ಹೋಗಿ ಕಟಿಂಗ್ ಮಾಡ್ತೀವಿ. ಸೊ ಫ್ರಂಟ್ ಪಾರ್ಟ್ ಅಲ್ಲಿ ನಮ್ಮ ಇಲ್ಲಿ ಶೇಪ್ ಇರುತ್ತೆ, ಅಲ್ಲಿ ಕರೆಕ್ಟ್ ಆಗಿ ಕೂತ್ಕೊಳ್ಬೇಕಂದ್ರೆ. ಸೊ ಈ ರೀತಿ ನೀವು ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ, ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಹೆಂಗ್ ಕೊಟ್ಟಿರ್ತೀವಿ ಇದೇ ತರ ಕೊಟ್ರೆ ಏನಾಗುತ್ತೆ, ಈ ಸ್ಪೇಸ್ ಅಲ್ಲಿ ಏನ್ ಜಾಗ ಉಳ್ಕೊಳುತ್ತೆ ಬಟ್ಟೆ, ಅದಿಲ್ಲಿ ಕುಪ್ಪೆ ತರ ಎದಳುತ್ತೆ. ಸೊ 100% ಈ ಶೇಪ್ ತೆಗೆದ್ರೆ 100% ಇದು ಅರ್ಧ ಇಂಚು ನಮಗೆ ಜಾಸ್ತಿ ಬರುತ್ತೆ ಆರ್ಮೋಲ್ ರೌಂಡ್. ಓಕೆನಾ? ನಮ್ಮ ಶೇಪ್, ಬಾಡಿ ಶೇಪು ಹಾಗೆ ಇರುತ್ತೆ, ಕುಪ್ಪೆನೂ ಬರಲ್ಲ, ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ, ಆರ್ಮೋಲ್ ಫಿಟ್ ನೀಟಾಗಿ ಬರುತ್ತೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡಿ ಹಾಕಿದೀನಿ, ಬ್ಯಾಕ್ ಆರ್ಮೋಲ್ ಫ್ರಂಟ್ ಆರ್ಮೋಲ್ ಏನೇನ್ ಚೇಂಜಸ್ ಇರುತ್ತೆ ಅಂತ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಓಕೆ, ಇದನ್ನ ಅಳಿಸ್ತೀನಿ ಇವಾಗ ನಾನು ನಿಮ್ಗೆ ಸ್ಲೀವ್ ಕಟಿಂಗು. ಸೊ ಇವಾಗ ಆರ್ಮೋಲ್ ರೌಂಡ್ ಎಷ್ಟು ಬಂದಿದೆ ಅಂತ ಗೊತ್ತಾಯ್ತು ನಿಮ್ಗೆ. ಇವಾಗ ಬ್ಯಾಕ್ ಅಲ್ಲಿ ಬ್ಯಾಕ್ 8 ಬಂತು, ಫ್ರಂಟ್ 8.5 ಬಂತು. ಓಕೆ, ಇವಾಗ ನೆಕ್ಸ್ಟ್ ಸ್ಲೀವ್. ಸ್ಲೀವ್ ಲೆಂತ್ ನಿಮ್ಮ ಇಷ್ಟದ ಪ್ರಕಾರ ಇಟ್ಕೊಳ್ಬೋದು. ಸೊ ಇಲ್ಲಿ ನಾನು ಎಲ್ಬೋ ಸ್ಲೀವ್ ಅಂತ ಹಾಕ್ತೀನಿ ಅಂತ ಅಂದ್ರೆ 10.5 ರೆಡಿ 10.5 ಬೇಕು ನನಗೆ, 11.5 ಇಂಚ್ಗೆ ಉದ್ದ ತಗೊಳ್ತೀನಿ. ಓಕೆನಾ? ಸೊ ಅದಾದ್ಮೇಲೆ ಕ್ಯಾಪ್ ಹೈಟು ಏನ್ 35 ಇಂಚ್ ಇದೆ ಅಪ್ಪರ್ ಚೆಸ್ಟ್ ಡಿವೈಡೆಡ್ ಬೈ 10, ಇದು ಅಷ್ಟೇ ಸೇಮ್ ಫಾರ್ಮುಲಾ. 3.5ಗೆ 3.5 ಬರುತ್ತೆ. ಸೊ 3.5ಗೆ ಒಂದು ಕ್ಯಾಪ್ ಹೈಟ್ ಹಾಕೊಂಡ್ಬಿಡೋಣ, ಸ್ಟ್ರೈಟ್ ಲೈನ್ ಹಾಕೋಬೇಕು. ಸೊ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡು ಆರ್ಮೋಲ್ ರೌಂಡ್ ಎಷ್ಟು ನಂದು 16 ಇಂಚು, 16 ಇಂಚಲ್ಲಿ ಅರ್ಧ ಅಂದ್ರೆ 8 ಇಂಚು. ಈ ಕಾರ್ನರ್ ಇಂದ ನೋಡಿ, ಈ ಕಾರ್ನರ್ ಇಂದ ಇಲ್ಲಿಗೆ 8 ಇಂಚ್ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲ ಸ್ಟ್ರೈಟ್ ಲೈನ್ ಹಾಕೊಳ್ಳಂಗಿದ್ರೆ ಹಾಕೊಳ್ಳಿ. ಲೈನ್ ಹಾಕೊಂಡು ನೋಡಿ, ಫಸ್ಟ್ ಬ್ಯಾಕ್ ಸ್ಲೀವ್ ಶೇಪ್ ನ ಹಾಕ್ತಾ ಇದ್ದೀನಿ ನಾನು. ಇದು ಬಂದು ಬ್ಯಾಕ್. ಸೊ ಅದಾದ್ಮೇಲೆ ಫ್ರಂಟ್. ಸೊ ಇಲ್ಲಿಂದ 2 ಇಂಚು ಮಾರ್ಜಿನ್. ತೋಳಿನ ಸುತ್ತಳತೆ, ಪೂರ್ಣ ಸುತ್ತಳತೆ ಬಂದು 10.5, ಅದ್ರಲ್ಲಿ ಅರ್ಧ ಅಂದ್ರೆ 5.25. ಓಕೆನಾ? 5.25 ನಮ್ಮ ಎಕ್ಸಾಕ್ಟ್ ಫಿಟ್ಟಿಂಗು. ಸೊ 5.25ರಿಂದ 2 ಇಂಚು, 7.25ಗೆ ಮಾರ್ಜಿನ್ಗೆ 2 ಇಂಚು ಮಾರ್ಕ್ ಮಾಡ್ತೀನಿ. ಸೊ ಇಲ್ಲಿಂದ ಈ ಲೈನ್ ಸ್ಟ್ರೈಟ್ ಆಗಿ ಡ್ರಾ ಮಾಡ್ಕೊಳ್ಳಿ, ಇಲ್ಲಿಂದ ಈ ಲೈನ್ ಸ್ಟ್ರೈಟ್ ಆಗಿ ಡ್ರಾ ಮಾಡ್ಕೊಳ್ಳಿ. ಸ್ಲೀವ್ ಕಟಿಂಗ್ ಇಷ್ಟೇ. ಸೊ ಓಕೆ, ಈಗ ನಾನು ಆರ್ಮೋಲ್ ರೌಂಡ್ ಬ್ಯಾಕ್ 8 ಇಂಚು ಬಂದಿದೆ ಬಾಡಿ ಪಾರ್ಟ್ ಅಲ್ಲಿ, ನಾನು ತೋರಿಸಿದ್ದೀನಿ ನಿಮಗೆ ಮೆಷರ್ ಮಾಡಿ. ಸೊ ಇಲ್ಲಿಂದ ಚೆಕ್ ಮಾಡ್ಕೊಳ್ಳೋಣ, ಕರೆಕ್ಟ್ ಬರುತ್ತಾ? 8 ಇಂಚು ನೋಡಿ ಕಾಣಿಸ್ತಿದೆ, 8 ಇಂಚು ಬಂತು. ಬ್ಯಾಕ್ ಆಯ್ತು. ಫ್ರಂಟ್ 8.5 ಬರಬೇಕು, ಬರುತ್ತಾ ನೋಡೋಣವಾ? ಸೊ ಶೇಪ್ ಹೇಗಿದೆ ಹಾಗೆ ಟೇಪ್ ಅಲ್ಲಿ ಇಟ್ಕೊಂಡು ಚೆಕ್ ಮಾಡ್ಕೊಬೇಕು, ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ.
ನೋಡಿ, 8.5. ಸೊ ಇದೊಂದು ಬಂತು. ಇನ್ ಎಲ್ಲಿ ಏನು ನಿಮ್ಗೆ ಎಕ್ಸ್ಟ್ರಾ ಬರಲ್ಲ. ಕೆಲವರು ಸ್ಲೀವಲ್ಲಿ ಎಕ್ಸ್ಟ್ರಾ ಬರುತ್ತೆ, ಸ್ಲೀವಲ್ಲಿ ಎಕ್ಸ್ಟ್ರಾ ಏನಕ್ಕೆ ಬರುತ್ತೆ? ಸೊ ಅದ್ರದ್ದು ನಾನು ನಿಮ್ಗೆ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಬಿಡಿ. ಸ್ಲೀವಲ್ಲಿ ಕೆಲವರು ನನಗೆ ಸುಮಾರು ಕಮೆಂಟ್ ಹಾಕ್ತಾ ಇರೋದು, ಸ್ಲೀವಲ್ಲಿ ಬಾಡಿ ಪಾರ್ಟ್ಗಿಂತ ಎಕ್ಸ್ಟ್ರಾ ಬರುತ್ತೆ, ಸ್ಲೀವಲ್ಲಿ ಬಾಡಿ ಪಾರ್ಟ್ಗಿಂತ ಕಡಿಮೆ ಬರುತ್ತೆ, ಅಥವಾ ಸ್ಲೀವ್ಗಿನ್ನ ಬಾಡಿ ಪಾರ್ಟ್ ಜಾಸ್ತಿ ಇರುತ್ತೆ. ಸೊ ಇದಕ್ಕೆಲ್ಲ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇದ್ರಲ್ಲಿ ಎಕ್ಸ್ಪ್ಲೈನ್ ಮಾಡಕ್ ನೀವು ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಸೊ ಇದು ಬಾಡಿ ಮೆಜರ್ಮೆಂಟ್ ತಗೊಂಡು ಮಾಡುವಂತಹ simple and easy method blouse cutting. ಸಿಕ್ಕಾಪಟ್ಟೆ ಈಸಿ. ನಾನು ಬೋರ್ಡ್ ಮೇಲೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಮಾಡಿರೋದಕ್ಕೆ ನಾನೊಂದು ಹಾಫ್ ಅನ್ ಅವರ್ ತಗೊಂಡಿದ್ದೀನಿ, ಓಕೆನಾ? ಅದೇ ನನಗೆ ಪೇಪರ್ ಅಥವಾ ಬಟ್ಟೆ ಕೊಟ್ಬಿಟ್ರೆ 7ರಿಂದ 10 ನಿಮಿಷಕ್ಕೆ ಕಟಿಂಗ್ ಮಾಡ್ಬಿಡ್ತೀನಿ. ಬಾಡಿ ಮೆಷರ್ಮೆಂಟ್ ಇದ್ರೆ ಸಾಕು. ಏನಕ್ಕಂದ್ರೆ ಬ್ಲೌಸ್ ಅಲ್ಲಿ ಪ್ರತಿಯೊಂದಕ್ಕೂ ಟೇಪ್ ಹಿಡಿದು ನಮಗೆ ಮೆಷರ್ ಮಾಡೋ ತಲೆನೋವಿರಲ್ಲ. ಎಲ್ಲ ಬಾಡಿ ಮೆಷರ್ಮೆಂಟ್ ನ ನೋಡಿ ಈ ರೀತಿ ಬರ್ಕೊಂಡಿರ್ತೀವಿ, ನೋಡೋದು, ಇಲ್ಲಿ ಮಾರ್ಕ್ ಹಾಕೋದು ಅಷ್ಟೇ. ಈಸಿ ಅಲ್ವಾ? ಯಾಕೆ ಮಾಡ್ಬಾರ್ದು ನೀವು? ಇವಾಗಲೇ ಟೇಪ್ ಎತ್ಕೊಳ್ಳಿ, ನಿಮ್ ಬಾಡಿ ಮೆಷರ್ಮೆಂಟ್ ನೀವೇ ಹೇಗೆ ತಗೊಳ್ಳೋದು ಅಂತ ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ಬಾಡಿ ಮೆಷರ್ಮೆಂಟ್ ತೆಗೆದು ತೋರಿಸಿದೀನಿ. ನನ್ನ ಚಾನಲ್ ಚೆಕ್ ಮಾಡಿ, ನಿಮ್ಗೆ ವಿಡಿಯೋ ಸಿಗುತ್ತೆ. ಒಂದು ಪೇಪರ್ ತಗೊಳ್ಳಿ, ಬ್ಲೌಸ್ ಮೇಲೆ ನಿಮ್ನ ಎಕ್ಸ್ಪೆರಿಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಒಂದು ಪೇಪರ್ ತಗೊಂಡು ನಿಮ್ ಬಾಡಿ ಮೆಷರ್ಮೆಂಟ್ ನೀವು ತಗೊಂಡು ನೀವು ಕಟಿಂಗ್ ಮಾಡಿ. ಒಂದ್ ಪೇಪರ್ ಎರಡು ಪೇಪರ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ, ಈಸಿಯಾಗಿ ಬರುತ್ತೆ. ಸೊ ಅದಾದ್ಮೇಲೆ ಒಂದು ಬ್ಲೌಸ್ ನ ಕಟಿಂಗ್ ಮಾಡಿ ಯಾಕೆ ನೀವು ಚೆಕ್ ಮಾಡಬಾರ್ದು? ರಾಂಗ್ ಬರುತ್ತಾ ರೈಟ್ ಬರುತ್ತಾ? ನೀವು ಒಂದು ಬ್ಲೌಸೇ ಕಲ್ತಂಗ ಆಗತ್ರಿ ಇದು. ನಾನು ಇಷ್ಟೊತ್ತು ಏನ್ ಹೇಳ್ಕೊಟ್ಟೆ, ಒಂದು ಬ್ಲೌಸ್ ಕಟಿಂಗ್ ಸಿಕ್ಕಾಪಟ್ಟೆ ಈಸಿ. ಒಂದ್ ಬ್ಲೌಸ್ ನ ಒಂದ್ ಎರಡ್ ಸರಿ ಪೇಪರ್ ಅಲ್ಲಿ ಕಟಿಂಗ್ ಮಾಡಿ ಆಮೇಲೆ ಬಟ್ಟೆ ಮೇಲೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬಿಟ್ರೆ ಫಿಟ್ಟಿಂಗ್ ಹೆಂಗ್ ಬರುತ್ತೆ ಅಂತ ನಿಮ್ಗೆ ಉದಾಹರಣೆ ಸಮೇತ ಗೊತ್ತಾಗುತ್ತೆ. ಆಮೇಲೆ ನೀವು ಇದೇ ಮೆಥಡ್ ನ ಫಾಲೋ ಮಾಡ್ತೀರಾ. ಓಕೆ, ಜಾಸ್ತಿ ಕೊರೆಯೋದ್ ಬೇಡ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಾನು ವಿಡಿಯೋ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್, ಇಂಟರ್ಮೀಡಿಯೇಟ್ ಎರಡು ಕ್ಲಾಸ್ ಇದೆ. ಸೊ ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ 12 ಇಂದ ಶುರುವಾಗಿದೆ. ಸೊ ನೆಕ್ಸ್ಟ್ ಬ್ಯಾಚ್ ಡೇಟ್ ನಾನು ಅನೌನ್ಸ್ ಮಾಡ್ತೀನಿ. ಇಂಟರ್ಮೀಡಿಯೇಟ್ ಕ್ಲಾಸ್ ಜುಲೈ 26ನೇ ತಾರೀಕಿಂದ ಫಸ್ಟ್ ಬ್ಯಾಚ್ ಶುರು ಆಗ್ತಾ ಇರೋದು, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.